ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾವೊಂದು 10-15 ಜನ ಮೈಸೂರಿಂದ ಮಂಗಳೂರು ಕಡೆಗೆ ರಾತ್ರಿ ಟ್ರೈನಲ್ಲಿ ಒಂದು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ಪ್ರಯಾಣ ಬೆಳೆಸಿದ್ವಿ. ಏನು ವಿಶೇಷ ಅಂತಂದರೆ, ನನ್ನ ಸ್ನೇಹಿತರೊಬ್ಬರದ್ದು ಗೃಹ ಪ್ರವೇಶವಿತ್ತು ಮಂಗಳೂರಲ್ಲಿ. ನಾವು ಹಾಗೆ ಹೋದವರು ಅಲ್ಲಿ ಹೋದ ನಂತರ ಪೂಜೆ ಎಲ್ಲ ಮುಗಿದ ನಂತರ ನಾವು ಪಕ್ಕದಲ್ಲೇ ಸ್ವಲ್ಪ ಹತ್ರನೇ ಇತ್ತು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನ. ಹಾಗೆ ದರ್ಶನ ಮಾಡ್ಕೊಂಬರೋಣ ಅಂತ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಅವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನದಲ್ಲಿ ರಶ್ಶೇ ಇತ್ತು. ಆದರೂ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು. ಆದರೆ ಅಲ್ಲ ಏನು ವಿಶೇಷ ಅಂತಂದರೆ, ನನಗೆ ಅಲ್ಲಿ ಎಲ್ಲಿ ನೋಡಿದರೂ ಒಂದು ಜೋಡಿ ನವವಧು ವರರು. ಸೊ ನನಗೆ ಅನಿಸ್ತಿತ್ತು, ಓ, ಇಷ್ಟೊಂದು ಮದುವೆ ಇಲ್ಲಿ ನಡೀತದ ಅಂತ ಅಂದ್ಕೊಂಡು. ಅಂದರೆ ಸರಳ ವಿವಾಹ, ಏನೂ ಇಲ್ಲ. ಹುಡುಗನ ಕಡೆಯವರು, ಅವರ ಆತ್ಮೀಯರು, ಬಂಧುಗಳು, ಆಮೇಲೆ ಹುಡುಗಿ ಕಡೆಯವರಷ್ಟೇ, ಅವರ ಆತ್ಮೀಯ ನೆಂಟರಿಷ್ಟರು ಅಷ್ಟೇ. ಅಲ್ಲಿ ಎಷ್ಟು ಸರಳವಾಗಿ ಮದುವೆ ನಡೀತಾಯಿತ್ತು ಅಂತಂದರೆ, ತಾಯಿ ಮುಂದೆ ನಮಗೆ ಒಂದೊಂದು ಸಲ ಅನಿಸ್ತದೆ, ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ, ಹಾಲ್ ಬುಕ್ ಮಾಡಿ, ಲಕ್ಷಾಂತರ ರೂಪಾಯಿ ಸುರಿದು ಎಲ್ಲ ಮಾಡ್ತೀವಿ. ಅದರ ಬದಲು ಈ ಥರ ಒಂದು ಸರಳ ವಿವಾಹ, ಎಷ್ಟು ಒಂದು ಮದುವೆ ಅನ್ನೋ ಒಂದು ಮಾತಿಗೆ ಎಷ್ಟು ಅರ್ಥಪೂರ್ಣವಾಗಿ ನಡೀತದೆ ಅಂತಂದರೆ, ಆ ತಾಯಿ ಮುಂದೆ ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಸಾವಿರಾರು ಜನರು ಸಾಕ್ಷಿ ಆಗ್ತಾರೆ ಆ ಮದುವೆಗೆ. ನಾವೇ ಅಷ್ಟೇ, ಅದು ಯಾರು ಅಂತ ಗೊತ್ತಿಲ್ಲ, ಆದರೂ ಅವ್ರ ಮದುವೆಗೆ ನಾವು ಒಂದು ಅಲ್ಲಿ ನಿಂತ್ಕೊಂಡು ಸಾಕ್ಷಿ ಆದ್ವಿ. ತಾಯಿ ಮುಂದೆ ನಡೀತದೆ, ಇನ್ನೇನು ಬೇಕಲ್ವಾ? ಸೊ ನನಗೆ ತುಂಬ ಖುಷಿ ಆಯ್ತು ಅದನ್ನು ನೋಡಿ. ನಮ್ಮ ಹಿರೀಕರೆಲ್ಲ ಅಂದರೆ ಅಜ್ಜ ಅಜ್ಜಿ ಅವರ ಕಾಲದಲ್ಲೆಲ್ಲ ಮದುವೆ ಅಂದರೆ ಮನೆ ಮುಂದುಗಡೆ ಚಪ್ಪರ, ಮನೆ ಮುಂದೆ ಅಂಗಳದಲ್ಲೇ ಧಾರೆ, ಮತ್ತು ಅಲ್ಲೇ ನಮ್ಮ ಅವರವರ ಸಂಬಂಧಿಕರೇ ಸೇರಿಕೊಂಡು ಅಡಿಗೆ ಊಟದ ವ್ಯವಸ್ಥೆ, ನೆಂಟರಿಷ್ಟರೆಲ್ಲ 3-4 ದಿನಕ್ಕೆ ಮೊದಲೇ ಮನೆಗೆ ಸೇರೋರು, ಎಲ್ಲ ಸೇರಿ ಒಂದು ಮದುವೆ ಕಾರ್ಯನ ನಡೆಸ್ಕೊಡ್ತಾಯಿದ್ರು. ಈಗ ಏನಾಗ್ತಾ ಇದೆ ಅಂತಂದರೆ, ಒಂದು ಎಲ್ಲರೂ ಬ್ಯುಸಿ ಇರ್ತಾರೆ, ಮತ್ತು ಸ್ಥಳದ ಏನು ಅನನುಕೂಲನೂ ಇರ್ತದೆ. ಹಾಗಾಗಿ ನಾವು ಬರ್ತಾ ಚೇಂಜ್ ಆಗಿ ಚೌಟ್ರಿ, ಹಾಲ್ ಅಂತೆಲ್ಲ ಹುಡುಕಿಕೊಂಡು ಹೋಗ್ತೇವೆ. ಏನೇ ಆದರೂ ಈ ಸರಳ ವಿವಾಹ ಅನ್ನೋದು ಇದೆಯಲ್ಲ, ಒಂದು ಮಟ್ಟಿಗೆ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದೇ. ಹಾಗೆ ನಾನು ಆವಾಗಲೇ ಅನ್ನಲ್ಲ, ನಾವು ದೇವಸ್ಥಾನದ ಒಳಗಡೆ ಹೋಗುವಾಗಲೂ ವಧುವರರು ಬರ್ತಾಯಿದ್ರು, ಧಾರೆ ಆಗ್ತಿತ್ತು, ಹೋಗ್ತಿತ್ತು. ನಾವು ದೇವಸ್ಥಾನದಿಂದ ಹೊರಗಡೆ ಬಂದಾಗಲೂ ಅಷ್ಟೇ, ಆ ಕಡೆಯಿಂದ ವಧುವರರು ಬರ್ತಾಯಿದ್ರು ಧಾರೆಗೆ ಅಂತ. ಹಾಗೆ ತಾಯಿಗೆ ಉಡಿಸಿರುವಂತಹ ಸೀರೆಯನ್ನು ಅಷ್ಟೇ ಅಲ್ಲಿ ಹರಾಜು ಹಾಕಿದ್ರು. ಅಂದರೆ ನಾವು ಬೇಕಾದವರು ಅದನ್ನು ಅದರದ್ದು ಪೇ ಏನಿದೆಯಾ ಮಾಡಿ ತಗೊಳ್ಬೋದಾಗಿತ್ತು. ಒಟ್ಟಿನಲ್ಲಿ ನಮಗೆ ಗೃಹ ಪ್ರವೇಶನೂ ಆಯಿತು, ದೇವರ ದರ್ಶನವೂ ಆಯಿತು, ಮದುವೆನೂ ನೋಡಿದಂಗೆ ಆಯಿತು. ಸೊ ಖುಷಿ ಆಯಿತು. ಅಲ್ಲಿಂದ ನಾವು ಪ್ರಯಾಣ ಉಡುಪಿ ಕಡೆಗೆ ಬೆಳೆಸಿದ್ವಿ.
ಉಡುಪಿಗೆ ಹೋದರೆ ಅಂತೂ ಅಲ್ಲಿ ತುಂಬ ದೇವಸ್ಥಾನಗಳಿವೆ. ಹಾಗೆಯೇ ಶ್ರೀಕೃಷ್ಣನನ್ನು ನಾವು ಕನಕನ ಕಿಂಡಿಯಲ್ಲಿ ನೋಡೋದೇ ಒಂಥರ ಚಂದ. ಹಾಗೆ ಅಲ್ಲಿ ದರ್ಶನ ಮಾಡಿದ ನಂತರ ನಾವು ಅಲ್ಲಿ ರಥ ಬೀದಿಲೆಲ್ಲ ಅಷ್ಟಮಠಗಳಿದ್ದಾವೆ, ಅದನ್ನೆಲ್ಲ ನೋಡಿಕೊಂಡು ರಾಘವೇಂದ್ರ ಸ್ವಾಮಿಯ ದರ್ಶನನೂ ಮಾಡಿಕೊಂಡು, ಅಲ್ಲಿ ಏನಪ್ಪ ವಿಶೇಷ ಅಂದರೆ ಎಲ್ಲಿ ಹೋದ್ರೂ ನಮಗೆ ದೇವರ ಸ್ತುತಿ ಕೇಳಿಸ್ತಾ ಇರ್ತದೆ, ಭಜನೆ, ಹಾಗೆ ವಿಷ್ಣು ಸಹಸ್ರನಾಮ. ಹಾಗೆ ನಾವು ಮುಂದಕ್ಕೆ ರಥ ಬೀದಿಲಿ ಅಷ್ಟಮಠಗಳಿದ್ದಾವೆ ಅಲ್ವಾ, ಅದರ ದರ್ಶನ ಎಲ್ಲ ನೋಡಿಕೊಂಡು ನಂತರ ನಾವು ನನಗೆ ಅಲ್ಲಿ ತುಂಬ ವಿಶೇಷ ಅನಿಸಿದ್ದು ಅಂತಂದರೆ ಮಹತೋಬಾರ ಶ್ರೀ ಅನಂತೇಶ್ವರ ದೇವಸ್ಥಾನ. ಅದಂತೂ ನನ್ನ ಇದುವರೆಗೆ ನೋಡಿರಲಿಲ್ಲ. ತುಂಬ ಪುರಾತನ, ಅಷ್ಟೇ ವಿಶೇಷವಾದಂತಹ, ಅಷ್ಟೇ ಶಕ್ತಿ ಇರುವಂತಹ ದೇವಸ್ಥಾನ. ಅಲ್ಲಿ ನಾವು ದೇವರ ದರ್ಶನ ಎಲ್ಲ ಮುಗಿಸಿ ನಂತರದಲ್ಲಿ ಅಲ್ಲಿ ದೇವರ ದೀಪಕ್ಕೆ ನಾವು ಎಣ್ಣೆ ಹಾಕುವಂತಹ ಒಂದು ಹರಕೆ, ಅಂದರೆ ನಮ್ಮ ಮನಸ್ಸಲ್ಲಿ ಏನೇನು ನೆನೆಸ್ಕೊಂಡು ಅದೊಂದು ಸೇವೆ, ಅದನ್ನೆಲ್ಲ ಮುಗಿಸಿ ನಂತರದಲ್ಲಿ ಅಲ್ಲೇ ಹಸುಗಳೆಲ್ಲ ಇದ್ದವು. ನನಗೆ ಮೊದಲೇ ಹಸುಗಳೆಂದರೆ ತುಂಬ ಇಷ್ಟ. ಅವುಗಳಿಗೆಲ್ಲ ಬಾಳೆಹಣ್ಣೆಲ್ಲ ಕೊಟ್ಟು ನಂತರದಲ್ಲಿ ನನಗೆ ಅಲ್ಲಿ ವಿಶೇಷವಾಗಿ ಒಂದು ಅಂದರೆ ಅಲ್ಲಿದ್ದು ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ಸ್ವಾಮೀಜಿಯವರ ದರ್ಶನ ಆಯಿತು. ಅಂದರೆ ಅವರು ಯಾರ ಹತ್ರನೂ ಹಾಗೆ ನಿಂತ್ಕೊಂಡು ಮಾತಾಡೋದಿಲ್ವಂತೆ. ನಾವು ಈ ಕಡೆಯಿಂದ ಹೋಗುವಾಗ ಅವರು ಆ ಕಡೆಯಿಂದ ಬರ್ತಾಯಿದ್ರು. ಸೊ ಅಲ್ಲಿ ಒಬ್ಬರು ನಿಂತ್ಕೊಂಡು ಅವರನ್ನು ಮಾತಾಡಿಸಿದ್ರು. ಹಾಗೆ ನಮಗೂ ಅಷ್ಟೇ ಒಂದು ಬ್ಲೆಸ್ಸಿಂಗ್ ಮಾಡಿದರು. ಅದಂತೂ ನನಗೆ ತುಂಬ ಖುಷಿಯಾಯಿತು. ಹಾಗೆಯೇ ವೃಂದಾವನದ ದರ್ಶನ ಮಾಡಿಕೊಂಡು ಗೋಶಾಲೆಯಲ್ಲಿ ತುಂಬ ವಿವಿಧ ತಳಿಯ ಹಸುಗಳೆಲ್ಲ ಇದ್ದವು, ಅವುಗಳನ್ನು ದರ್ಶನ ಮಾಡಿಕೊಂಡು ಅಂತೂ ಇಂತೂ ಉಡುಪಿಯ ಶ್ರೀಕೃಷ್ಣನ ದರ್ಶನವು ಮುಗಿಯಿತು. ಸೊ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಸೊ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.
ಬನ್ನಿ.